S Babu Jagjivan Ram Jayanti ಪ್ರಯುಕ್ತ ಇಂದು ನಂಜನಗೂಡಿನ ಅಶೋಕಪುರಂ ವತಿಯಿಂದ ಮೊದಲನೇ ವರ್ಷದ ಬಾಪೂಜಿ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಸುಮಾರು ಹತ್ತಕ್ಕೂ ಹೆಚ್ಚು ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದವು. ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಬಂದ ಎಲ್ಲ ಕ್ರೀಡಾಪಟುಗಳನ್ನ ಗಣ್ಯರು ಪರಸ್ಪರ ಪರಿಚಯ ಮಾಡಿಕೊಂಡ್ರು. ನಂತರ ಶಾಸಕ ದರ್ಶನ್ ಧ್ರುವನಾರಾಯಣ್ ಬ್ಯಾಟಿಂಗ್ ಮಾಡುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದ್ರು. ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಏರ್ಪಡಿಸಲಾಗಿದ್ದ ಕ್ರಿಕೆಟ್ ಪಂದ್ಯಾವಳಿಯ ವೇದಿಕೆ ಕಾರ್ಯಕ್ರಮವನ್ನ ಕೇಂದ್ರದ ಮಾಜಿ ಸಚಿವರಾದ Narayanswamy ಹಾಗೂ ಶಾಸಕ ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ರು.
ಕಡೆ ಕಡೆ.
ಈ ವೇಳೆ ಕೇಂದ್ರದ ಮಾಜಿ ಸಚಿವ Narayanswamy ಮತ್ತು ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯಂದೇ ಈ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಬಾಬು ಜಗಜೀವನ್ ರಾಮ್ ಅವರು ಕೇಂದ್ರದಲ್ಲಿ ಸುಮಾರು ನಲವತ್ತು ವರ್ಷ ಸುದೀರ್ಘ ರಾಜಕಾರಣ ಮಾಡುತ್ತಾ ಉಪ ಪ್ರಧಾನಿಗಳಾಗಿ ರೈಲ್ವೆ, ರಕ್ಷಣಾ, ಕೃಷಿ ಸೇರಿದಂತೆ ಹಲವಾರು ಖಾತೆಗಳಲ್ಲಿ ಮಂತ್ರಿಗಳಾಗಿ ದೇಶಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ಸೇವೆ ಅಪಾರ ಮತ್ತು ಅನನ್ಯ ಅಂತ ಮೆಚ್ಚುಗೆ ಮಾತುಗಳನ್ನಾಡಿ, ಅವರ ಜಯಂತಿಯಂದೇ ಅವರ ಹೆಸರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಿರುವುದು ಶ್ಲಾಘನೀಯ ಅಂತ ಆಯೋಜಕರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಯುವಕರು ಇದೇ ರೀತಿ ಹೆಚ್ಚು ಹೆಚ್ಚು ಕ್ರೀಡೆಗಳಿಗೆ ಒತ್ತು ನೀಡುವ ಮೂಲಕ ಜಗಜೀವನ್ ರಾಮ್ ಅವರ ತತ್ವಾದರ್ಶಗಳನ್ನ ಮೈಗೂಡಿಸಿಕೊಳ್ಳಿ, ಇಂತಹ ಕೆಲಸ ಕಾರ್ಯಗಳಿಗೆ ನಾವು ನಿಮ್ಮ ಜೊತೆ ಸದಾ ಇರ್ತೇವೆ ಅಂತ ಇದೇ ಸಂದರ್ಭ ಭರವಸೆಯನ್ನ ನೀಡಿದ್ರು.
ಇಷ್ಟು ಮಂದಿ ವೇದಿಕೆ ಮೇಲೆ ಬರ್ತಾರೆ, ಯುವಕರಿಗೆ ಪ್ರೇರಣೆ ನೀಡಂತ ನೀಡ್ತಾರೆ ನಾನು ಅನ್ಕೊಂಡಿರ್ಲಿಲ್ಲ. ನನಗೆ ಯುವಕರು ಬಂದಾಗ ನೀವು ಬರಬೇಕು ಕಾರ್ಯಕ್ರಮಕ್ಕೆ ಅಂದಾಗ, ಕಾರ್ಯಕ್ರಮ ಸಾಮಾಜಿಕವಾಗಿ ಸಾಮಾಜಿಕ ಚರ್ಚೆಗಳ ವಿಷಯಗಳಿಗೆ ಭಾಗವಹಿಸೋದು ಸೂಕ್ತ ಇರ್ತದೆ ಅಂತ ಮಾತನ್ನು ಹೇಳಿದ್ದೆ ನಾನು. ಆದರೂ ನನ್ನ ಆತ್ಮೀಯರಾಗಿರ್ತಕ್ಕಂಥ ಮಧುರವರು ಮತ್ತು ಸಿದ್ದುರವರು, ಪ್ರಸನ್ನನವರು, ಸ್ವಾಮಿರವರು ಎಲ್ಲರೂ ಮತ್ತೆ ನಮ್ಮ ರವಿ ಮನೆಗೆ ಬಂದು ಬರ್ಲೇಬೇಕಂತ ಹೇಳಿದಾಗ ಕಾರ್ಯಕ್ರಮಕ್ಕಿಂತ ಯುವಕರ ದರ್ಶನ, ಯುವಕರ ಪ್ರೇರಣೆ, ಅನೇಕ ಈ ದೇಶದ ಕಾರ್ಯಕ್ರಮಗಳು ಮೂಲೆ ಮೂಲೆಯಲ್ಲಿ ನಡೆಯುವಾಗ ಸಂತರನ್ನ, ಸಮಾಜ ಸೇವಕರನ್ನ, ಸದಾ ಸಮಾಜವನ್ನು ಸುಧಾರಣೆ ಮಾಡೋರನ್ನ ನೆನೀತಾರೆ. ಭವಿಷ್ಯದ ಪೀಳಿಗೆ ಅವರ ಹೆಜ್ಜೆಗಳಲ್ಲಿ ಹೆಜ್ಜೆ ಹಾಕ್ಬೇಕಂತೇಳಿ. ಇವತ್ತೊಂದು ವಿಶೇಷವಾದ ದಿನ. ದೇಶದ ಎಲ್ಲ ರಾಜ್ಯಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಜಗಜೀವನರಾಮರ ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಒಬ್ಬ ಸಮಾಜ ಸುಧಾರಕ ರಾಜಕಾರಣಿ ಆದಾಗ, ದೂರದೃಷ್ಟಿ ಒಬ್ಬ ವ್ಯಕ್ತಿ ರಾಜಕಾರಣಿ ಆದಾಗ, ಸಮಾಜ ಸುಧಾರಕರಿಗೆ ದೂರದೃಷ್ಟಿ ವ್ಯಕ್ತಿತ್ವ ಇರೋವರಿಗೆ ಅಧಿಕಾರ ಬಂದಾಗ ಏನು ಪರಿವರ್ತನೆ ಮಾಡ್ಬೋದು? ಬಹುಶಃ ಅನೇಕರು ಅವರನ್ನ ಎಪ್ಪತ್ತೊಂದರಲ್ಲಿ ಯುದ್ಧ ಆದಾಗ ಅವ್ರು ಡಿಫೆನ್ಸ್ ಮಿನಿಸ್ಟರ್, ಚರ್ಚೆ ಆಗೋದಿಲ್ಲ. ಆ ಮಂತ್ರಿ ಸದೃಢವಾಗಿದ್ದಾಗ ಮಾತ್ರ ಇಲಾಖೆ ಆ ಯುದ್ಧದ ಸಮಯದಲ್ಲಿ ಸೇನಾನಿಗೆ ಪ್ರೇರಣೆ ಆಗಿರ್ತದೆ. ಅಂತ ಕಾಲಘಟ್ಟದಲ್ಲಿ ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು. ಈ ದೇಶದ ರೈಲ್ವೆ ಇಲಾಖೆಯಲ್ಲಿ ಮತ್ತು
ತಾವೆಲ್ಲರೂ ಕೂಡ ಸೇರಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದೀರಾ. ನಮ್ಮ ತಾಲೂಕಿನಾದ್ಯಂತ ಹಲವಾರು ಕಡೆ, ಹಲವಾರು ಗ್ರಾಮಗಳಲ್ಲಿ, ಹಲವಾರು ಭಾಗಗಳಲ್ಲಿ ಇಂತಹ ಕ್ರೀಡಾ ಪಂದ್ಯಾವಳಿಗಳು, ಕ್ರಿಕೆಟ್ ಪಂದ್ಯಾವಳಿಗಳು ನಡೀತಾ ಇರೋದನ್ನ ನಾನು ಕೂಡ ನೋಡಿದ್ದೇನೆ. ನಾವು ಕೂಡ ಕ್ರೀಡಾಪಟುವಾಗಿ ನಿಮ್ಮೊಂದಿಗೆ ಸದಾಕಾಲ ಇದ್ದು ನಿಮ್ಗೆಲ್ಲ ರೀತಿಯಾದ ಸಹಕಾರವನ್ನು ಕೊಟ್ಕೊಂಡು ಕ್ರೀಡೆಯನ್ನ ಬೆಳೆಸೋದ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ, ಮುಂದಕ್ಕೂ ಕೂಡ ಮಾಡ್ಕೊಂಡು ಹೋಗ್ತೇವೆ. ಯಾಕೆಂತಂದ್ರೆ ಈ ಒಂದು ಕ್ರೀಡೆಯಲ್ಲಿ, ಈ ಒಂದು ಪಂದ್ಯಾವಳಿಯಲ್ಲಿ ನಾವೆಲ್ಲರೂ ಕೂಡ ಜಾತಿ ಮತ ಎಲ್ಲವನ್ನು ಕೂಡ ಬದಿಗಿಟ್ಟು ಕ್ರೀಡೆಯನ್ನ ಆಡ್ಲಿಕ್ಕೆ ಗ್ರೌಂಡ್ ಅಲ್ಲಿ ನಾವು ಇಳಿತೇವೆ. ಅದರಿಂದ ಎಲ್ಲರನ್ನೂ ಕೂಡ ಒಗ್ಗೂಡಿಸುವಂತ ಕೆಲಸ ಈ ಒಂದು ಕ್ರೀಡಾ ಪಂದ್ಯಾವಳಿಯಿಂದ ಆಗ್ತದೆ. ಅದು ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ಆಗ್ತಿರೋದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಅದರಿಂದ ಇವತ್ತಿನ ದಿವಸ ತುಂಬಾ ಚೆನ್ನಾಗಿ ಈ ಒಂದು ಕ್ರೀಡಾ ಪಂದ್ಯಾವಳಿಯನ್ನ, ಕ್ರಿಕೆಟ್ ಪಂದ್ಯಾವಳಿಯನ್ನ ಹಮ್ಮಿಕೊಳ್ಳಲಾಗಿದೆ. ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದೀರಾ. ನಿನ್ನೆ ನಿನ್ನೆ ರಾತ್ರಿ ರಾತ್ರಿ ಎಲ್ಲ ಮಳೆ ಬಿದ್ದಿದೆ, ಆದ್ರೂ ಕೂಡ ಇವತ್ತು ಬೆಳಿಗ್ಗೆ ತಾವು ತುಂಬಾ ಶ್ರಮ ಪಟ್ಟು ಗ್ರೌಂಡ್ ಅನ್ನ ರೆಡಿ ಮಾಡ್ಕೊಂಡು ಇವತ್ತು ಪಂದ್ಯಾವಳಿಯನ್ನ ಚಾಲನೆಯನ್ನ ತಾವೆಲ್ಲರೂ ಕೂಡ ಕೊಡಿಸಿದ್ದೀರಾ. ಇದಕ್ಕೆ Narayanswamy ಸರ್ ಅವರು ಕೂಡ ಬಂದು ಪಂದ್ಯಾವಳಿನ ಇನಾಗ್ರೇಟ್ ಮಾಡಿದ್ದಾರೆ. ನಿಮ್ಮೆಲ್ಲರ ಶ್ರಮ ಈ ಒಂದು ಪಂದ್ಯಾವಳಿ ಖಂಡಿತವಾಗಿಯೂ ಕೂಡ ಯಶಸ್ವಿಯಾಗಿ ನಡೀತದೆ ಅಂತ ನಾನು ಕೂಡ ಭಾವಿಸಿದ್ದೇನೆ. ಆದ್ರಿಂದ ತಾವೆಲ್ಲರೂ ಕೂಡ ಎಲ್ಲ ನಮ್ಮ ಆಯೋಜಕರು, ನಮ್ಮ ಅಶೋಕ್ಪುರಂನ ನಮ್ಮ ಎಲ್ಲ ಯುವಕ ಮಿತ್ರರು ಸೇರಿ ಈ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ತಮ್ಮೆಲ್ಲರೂ ಕೂಡ ನಾನು ಶುಭವನ್ನ ಕೋರ್ತಾ ಮತ್ತೊಮ್ಮೆ ಇಲ್ಲಿ ಸೇರುವಂತ ಎಲ್ಲ ನನ್ನ ಬಂಧುಗಳಿಗೂ ಕೂಡ ಬಾಬೂಜಿ ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ.
ಇದೇ ಸಂದರ್ಭ ವೇದಿಕೆ ಮೇಲಿನ ಗಣ್ಯರನ್ನ ಅಶೋಕಪುರಂ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಮಂಗಳಾ ಸೋಮಶೇಖರ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಚಂದನ್ಗೌಡ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್, ಮುಖಂಡರುಗಳಾದ ಸ್ವಾಮಿ, ಕುಮಾರ್, ಎಸ್ ಸ್ವಾಮಿ, ಮಾಜಿ ಪುರಸಭಾ ಸದಸ್ಯ ರಾಜೇಶ್, ಚಂದ್ರು, ದೇವರಾಜು ಸೇರಿದಂತೆ ಅಶೋಕಪುರಂ ಯಜಮಾನರುಗಳು, ಮುಖಂಡರು ಹಾಗೂ ಯುವಕ ಮಿತ್ರರು ಉಪಸ್ಥಿತರಿದ್ದರು.